ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಡೇ ವ್ಲಾಗ್ನ ಈಗ ಸಂಡೇ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ಸೊ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರಿಗೂ ಟೀ ಕಾಫಿ ಎಲ್ಲ ಆಯ್ತಾ? ಸೊ ನಿಮ್ಮ ಮನೆಯೊಳಗ ಸಂಡೇ ಸ್ಪೆಷಲ್ ಏನ್ ಮಾಡಿರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಮ್ಮ ಮನ್ಯಾಗ ನೋಡ್ರಿ, ಇವತ್ತು ದೋಸೆ ಮಾಡೋಣ ಅಂತೇಳಿ ನಿನ್ನೆನ ಅಕ್ಕಿನ ನೆನೆಸಿಟ್ಟಿದ್ದೆ. ನಿನ್ನೆ ವ್ಲಾಗ್ ನೋಡಿರೋರ್ಗೆ ಗೊತ್ತಿರ್ತೈತಿ. ಸ್ಕಿಪ್ ಮಾಡ್ಲಾರ್ದ ಯಾರು ನೋಡಿರ್ತಾರಲ್ಲ, ಸೊ ಅವರಿಗೆ. ಸೊ ಈಗ ನೋಡಿ, ದೋಸೆಗೆ ಚಟ್ನಿ ಮಾಡೋಣ ಅಂಥೇಳಿ ಕೊಬ್ಬರಿನ ಹುರ್ಕೊಂಡು ಈಗ ಮಿಕ್ಸಿ ಹಾಕೊಳಕಂತೀನಿ. ಆ್ಯಂಡ್ ನಮ್ಮ ಸತೀಶ ಬರೋದಿಲ್ಲ ಫ್ರೆಂಡ್ಸ್, ನಮ್ಮ ಮಾಮನ ಮಗ, ಎರಡನೇ ಮಾಮನ ಮಗ. ಸೊ ಅವನು ಇವತ್ತು ಹೋಗಕ್ಕಂತಾನ ಆ್ಯಂಡ್ ತಮ್ಮನ ಊರಿಗೆ ಹೋಗಕ್ಕಂತಾನ. ಬೆಳಗ್ಗಿನ ರೆಡಿಯಾಗಿ ಕುಂತಾರ. ಸೊ ಅವ್ರಿಗೆ ಈಗ ದೋಸೆ ಹಾಕಿ ಕೊಡಬೇಕು. ಫಸ್ಟು ಚಟ್ನಿ ಮಾಡ್ತೀನಿ. ಆ್ಯಂಡ್ ಅನ್ವಿತನು ಈಗ ಎದ್ದಾಳ. ಸೊ ಅವ್ರು ಹೋಗಕ್ಕಂತಾರಲ್ಲ, ಹಂಗಾಗಿ ಸ್ವಲ್ಪ ಜಲ್ದಿನ ಎದ್ದೀವಿ ಅಂತ ಹೇಳ್ಬೋದು. ಬರ್ರಿ, ಚಟ್ನಿ ಮಾಡೋಣ ಅಂತ. ವ್ಲಾಗ್ನ ಸ್ಕಿಪ್ ಮಾಡಲಾರ್ದ ಎಂಡ್ ತನಕ ವಾಚ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವಾ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ವಿಡಿಯೋ ನೋಡಾಗ ಅಲ್ಲಿ ನೋಡಲ್ಲಿ. ಹಾಯ್ ಗೈಸ್, ನೋಡಿ. ಏನ್ ಕೊಡ್ಬೇಕಲ್ಲಿ?
ಏನಂತ?
ಲೈಟರ್ ಬೇಕಂತವ್ರೆ.
ನಾವು ಕುಡಿಸು.
ಅರ್ವಿನ್?
ಅಂಗಡಿಯ ಗಿಫ್ಟ್ ಬೇಕಾ?
ಓ.
ನೋಡಿ, ತಮ್ಮನ ಕಡೆಯಿಂದ ಗಿಫ್ಟ್ ಬೇಕಂತ ಅವ ದೊಡ್ಡ.
ಅವ ದೊಡ್ಡವಾಗಿಂದ ಯಾವಾಗ ಜಾಬ್ ಹೋಗ್ತಾನ, ಅವಾಗ ಅವನ್ ಕೈಯಾರೆ ಕೊಡ್ತಾನ.
ಅವ ಈಗ ನಿಂದ್ರ.
ಈಗ ಗಿಫ್ಟ್ ಬಯಸ್ಬಾರದು ನೀನ್ ಹಂಗ.
ಈಗ ನಿಂದ್ರ, ನೀ ಅವು ಕಟ್ತಿಲ್ಲ, ದುಡ್ಡು ಯಾರ ಹತ್ರ ಇಸ್ಕೊಂತಿ?
ನಿನ್
ಮತ್ತ.
ಅವನು ನಾನು ಅದು ಗಿಫ್ಟ್ ಕೊಟ್ಟಂಗ.
ಕೊಟ್ಟಂಗ ಆಗತ್ತನ?
ಅವನು ಜಾಬ್ ಮಾಡ್ತಾನ. ಅವಾಗ ನೀ ಕಟ್ಟಿದ್ರ
ಹೇಳ್ಬಾರದು, ಹಂಗ ಸುಮ್ ಕಟ್ಟಬೇಕು. ಅದು ಕಟ್ಟು ಕರ್ತಾ ಇರ್ತೈತಿ, ಕಟ್ಟಬೇಕು. ರಾಖಿ ಯಾಕೆ ಕಟ್ತಾರ ತಮ್ಮಾರಿಗೆ ಅಣ್ಣರಿಗೆ?
ಲಕ್ಷ್ಮಿ ಮಾಡಕ.
ಮತ್ತ ಗಿಫ್ಟ್ ಇಸ್ಕೊಳಕಂತ ಕಟ್ತಾರ?
ಇಲ್ಲ.
ಮತ್ತ ಗೊತ್ತಿದ್ದು ಕೇಳ್ತಿಲ್ಲ ಮೀತ. ಸುಮ್ಮನೆ ಕೇಳಿನಿ. ಬರ್ರಿ, ನಾಷ್ಟ ಮಾಡಿ ಬರ್ರಿ. ಸತೀಶ.
ಹೋಗಿ ಹೋಗು, ಪಪ್ಪ ಹೇಳೋಗು.
ಏನ್ ಹೇಳ್ಬೇಕು?
ಹೋಗು.
ಏನ್ ಹೇಳ್ತಾನಂತ?
ಏನ?
ಏನ ಪಪ್ಪ ಹೇಳೋಗನ್ನಕಂತೀಯಲ್ಲ.
ಅದ ಇದನ್ನ.
ಕೊಡ್ತಾನ ಒಪ್ಪ.
ಕೊಡಂಗಿಲ್ಲ, ಹೋಗ. ಈಗ ಹೋದ್ರ ಪಪ್ಪ ಯಾರಿಗೆ ಹೇಳ್ತಿ ಹೋಗಿ ಹೇಳೋಗ.
ಹೋಗು, ನಾಷ್ಟ ಮಾಡ ಕುಂದ್ರಲ್ಲಿ.
ಕೈ ಬಿಡು, ಕೊಡ್ತೀನಿ. ಹೋಗು, ಮುಂದೆ ಕೊಟ್ಟು ಕೈ ಬಿಡು.
ನಿನ್ಗೂ ಹಾಕಿ ಕೊಡ್ತೀನಿ ಬರ್ರಿ, ನಾ ದೋಸೆ ಅದ.
ಇಲ್ಲ ಅಂತ ಬಾ ಬಲೆ ಮ್ಯಾಗತ್ ಬಾ, ಮ್ಯಾಗ ಕುಂದ್ರಲ್ಲಿ ಮ್ಯಾಗತ್ತ.
ಮ್ಯಾಗ ತಮ್ಮನ್ನ.
ಬಿಡಪ್ಪ ಅವೇ.
ಅವಾಗ ಹಾಕಿ ಕೊಡ್ತಿದ್ದೆ, ನೀವು ಉಣ್ಬೇಕಿಲ್ಲ.
ತೊಲೆ.
ಹಾ, ಅವಾಗ ಹಾಕಿ ಕೊಡ್ತಿದ್ದೆ, ನೀವು ಉಂಡು ಹೋಗ್ಬೇಕಿಲ್ಲ.
ಬ್ರಷ್ ಮಾಡಿದಾನ ಮತ್ತ?
ಬ್ರಷ್ ಮಾಡಲ್ಲ.
ಹೇಳ್ತೆ.
ಆ ಚೇರ್ ಈಚೆ ಕಡೆ ಇಡಬೇಕಿಲ್ಲ, ಒಬ್ಬ ಕುಂದಿರ್ತಿದ್ದ.
ಬೀಜ ಕೆಡ್ದಿಲ್ಲ ನೀನು, ಮಾಡ್ತೀನಿ. ಬೀಜ ಕೆಡ್ದ.
ಏ ತಾನಾಗದ ಅರವಿಂದ್, ಅವ್ರು ಉಂಡು ಹೋಗ್ಲಿ ತಡಿ, ಹೊತ್ತಾಗತ್ತ ಅವ್ರಿಗೆ, ಮತ್ತ ಬಸ್ ಹೊಕ್ಕವ್. ನಿನ್ಗೆ ಹಾಕಿ ಕೊಡ್ತೀನಿ ತಡಿ ಅರವಿಂದ್. ಇಲ್ಲಿ ರೆಡಿ ಮಾಡಕಂತೀನಿ ನಿನಗೂ ದೋಸೆ.
ಮಗ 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 ಫೋನ್ ಚೂರು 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 ಚೂರು.
ದೋಸೆ ಅಷ್ಟೊಂದು ಇದು ಆಗಿಲ್ಲ. ಇನ್ನು ಹೆಂಗಾಗ್ಯಾವ ಸತೀಶ? ಇದು ಹಿಟ್ಟು ಸ್ವಲ್ಪನೂ ಉಬ್ಬಿಲ್ಲ. ಅವಲಕ್ಕಿನೂ ಇದ್ದಿಲ್ಲ, ಅನ್ನನೂ ಇದ್ದಿಲ್ಲ.
ಎಲ್ಲ ವೈಟ್ ವೈಟ್ ಆಗ್ಯದ ಹೌದಾ?
ಖಾರ ಹಾಕ್ಬಿಟ್ಲ ಚಟ್ನಿ.
ಚಟ್ನಿ ಪುಡಿ ಹಾಕ್ಲಿ ಸತೀಶ್? ಮೇಲೆ ಮಸಾಲೆ ದೋಸೆ ತರ ಒಂದು ಸಾಕು ತಿನ್ನು.
ಬೇಡ.
ಇಡೀ.
ಖಾರ ತಿನ್ನಲ್ಲ.
ಖಾರ ಹೆಂಗಿದೆ? ಖಾರ ಆಗೈತೆ ಚಟ್ನಿ.
ಇಲ್ಲ.
ಹಾಕೊಂಡು ತಿನ್ರಿ. ಇಲ್ಲೇ ಉಣ್ಣಕ್ ಬೇಷ್ ಆತ್ನ ಇದು ಟೇಬಲ್.
ಇಬ್ರು.
ಇಬ್ರ ಕುಂದಿರ್ಬೋದ ಅದ್ರ.
ಬೆಂಗಳೂರಿಗೆ ಬಂದು ಕಟ್ಟಕತ್ತಾಳೆ.
ಬರ್ತಾಳ ಆಕಿ ಬಂದಂಗ ನೀ ಕಟ್ಟೋದ್ ಬಂದಂಗ.
ಕೊಟ್ಟಲ್ಲ.
ಆಗ್ಲಾರ ಮಾತ್ ಮಾತಾಡಕತ್ತಿಲ್ಲ ಸತೀಶ. ಆಕೆ ಬರ್ತಾಳ ಬೆಂಗಳೂರಿಗೆ, ಬರಕ್ ಆಗುತ್ತಾ?
ಅಪ್ಪ ಕರ್ಕೊಂಡ್ ಬರ್ತಾನಂತ.
ಕರ್ಕೊಂಡ್ ಬರ್ತಾನ ನಿನಗ. ನೀರ್ ಇಟ್ಟೈತಿ ಕಾಲವನ್ನ ನೋಡು, ಹೋಗ ಬರಕತ್ತವನ. ಏನ ನೀನು ಮಾಡ್ತಿ ನಾಷ್ಟ? ಮತ್ತೆ ಅವ್ನ್ ಅಣ್ಣ ನಾಷ್ಟ ಮಾಡುವಾಗ ನೀ ಸ್ನಾನ ಮಾಡ್ಕೊಂಡು ರಾಖಿ ಕಟ್ಬೇಕು. ನೀ ಅವನ ಜೋಡಿ ನಾಷ್ಟ ಮಾಡ್ಕೊಂತ ಕುಂತೆ ಅಂದ್ರ ಅವ್ನ ಕುಂದಿರ್ಬೇಕಾಗತ್ತ. ನೀವ್ ಎಷ್ಟ್ ಗಂಟೆ ಬಸ್ಸಿಗೆ ಹೋಗಾರ? ಹೌದು.
ಹೋಗ್ತೀವಿ.
ಅಲ್ಲಿ ಬಸ್ ಎಷ್ಟ್ ಗಂಟೆ ಹಂಗ ಹೋಗ್ತೀವಿ ಅಂದ್ರೆ ಬಸ್ ಅಲ್ಲಿ ಎಷ್ಟ್ ಗಂಟೆಗೆ ಐತಿ?
ಗುರ್ಮಿಟ್ಕಲ್ ಐತಿ ಒಂದು ಗುರ್ಮಿಟ್ಕಲ್.
ಇಡೀ ಅವ ಮತ್ತ ಅವನು ತಿನ್ನಕಂತಾನಲ್ಲ. ಇಡೀ ಇಡೀ. ಇಲ್ಲ ಇಲ್ಲ ಇಲ್ಲ.
ಬೇ.
ಇಡೀ.
ಏನು ಗೊತ್ತಾ?
ಇಡೀ ನಂದು.
ಹಂಗ ತೆಗಿಬೇ.
ಇಲ್ಲ, ತಿನ್ನ. ಮತ್ ನೀ ತಿನ್ನು ಬಿಡಿ, ಅವಾಗ ತಿನ್ಸಾಕಂತೀನಿ ನೀನ. ತಡಿ ಒಂದ್ ನಿಮಿಷ. ಜಲ್ದಿ ಬಾ ಅನ್ವಿತಾ, ಟೈಮ್ ಆಯ್ತಾ.
ಅಯ್ಯಯ್ಯೋ.
ಮತ್ ನೀ ಕೈಯಾಗ ಎಣ್ಣೆ ಬಟ್ಲಿ ಬಿಟ್ಟಿ. ಹಾ, ಎಣ್ಣೆ. ಸರಿ, ಇನ್ನೊಂದ್ ಸ್ವಲ್ಪ ಹಾಕಿ ಎಣ್ಣೆ.
ಏ, ಸಾಕಾ?
ಹಾಕ.
ಸಾಕಿಲ್ಲ ಯಾರು ನೀನು?
ಆಕಿ ಬೆಳಗು ಮಟ್ರ ಇರ್ಬೇಕ ಬೇಡದ ಎಣ್ಣೆ. ಹಾಕ ಹಾಕ. ಅಯ್ಯೋ ಶಿವ.
ಅದು ಇಲ್ಲ ಯಾರು?
10 ವರ್ಷ ಮಾಡ್ಬೇಕಿಲ್ಲ ಅಲ್ಲ.
ಒಂದ್ ವರ್ಷ ಮಾಡ.
10 ವರ್ಷ ಬಾಳ ಆಗ್ತದ ಇದು, ಕಮ್ಮಿ ಆಗ್ತದ. 10 ವರ್ಷ ಮಾಡ್ಬೇಕಿತ್ತ. ಹಾಕೋ ಇನ್ನೊಂದಿಟ್ಟು. ಬತ್ ಎಣ್ಣೆ ಉಣ್ಬೇಕು ನಾ ಬೇಡ, ಉಂಡೆ ಇಲ್ಲ ಅದು ಬತ್ ಎಣ್ಣೆ.
ಎಂತ ನೋಡಿ, ಸ್ವೀಟ್ ಸ್ವೀಟ್ ಉಂಡಿ. ಈಗ ನೋಡ್ರಿ ಫ್ರೆಂಡ್ಸ್, ರಾಖಿ ಕಟ್ಟಕ ಆರತಿ ತಟ್ಟೆ ರೆಡಿ ಆಯ್ತು. ಆದ್ರೆ ಇನ್ನೂ ಅನ್ವಿತನ ಬರೋ ರಾಖಿ ಕಟ್ಟಕ. ಜಲ್ದಿ ಬರ್ಬೇಕು ನೀವು. ಬಾ ಅನ್ವಿತ. ಆ ಬಾರ್ ತಗೊಂಡು ಹೋಗೋದು ಬೇಕು ನನಗೆ. ಸಾವಕಾಶ ಬೆಳಗ್ಬೇಕು ಅನ್ವಿತ. ನೀ ಇದು ಆತತ್ತ ಇದು ಪನ್ನತಿ ಇದು ದೀಪ ಇವ ನೋಡಿ. ನಿಂಗೂ ಬೇಕು ನರ ರಾಖಿ? ನಿನಗಿಲ್ಲ ಇವತ್ತ ಅಕ್ಕ ಕಟ್ಟಂಗಿಲ್ಲ ಅಂತೇನ ರಾಖಿ? ಸಾಕ ಎಲೆ
<laughs>
ಟಿಕೆಟ್ ಸರಿ ಮಾಡ್ಕೊಳಕಂತ ಕಟ್ ಕೈಗೆ ರಾಖಿ. ಗಟ್ಟೆ ಕಟ್. ಕೈಯ ನೋಡು ಎಷ್ಟದ ಕಟ್ಗ ಫ್ರೆಂಡ್ಶಿಪ್ ಬ್ಯಾಂಡ್.
ಇಲ್ಲ.
ಆರ್ತಿ ಬೆಳಗ. ಆರ್ತಿ ಬೆಳಗ. ಇನ್ನೊಂದ್ ಟೈಮ್ ಹಂಗ. ಈಗ ಏನ್ ಮಾಡಿ, ಇನ್ನೊಂದ್ಸಲ ಹಂಗ ಮಾಡ. ಸ್ವೀಟ್ ತಿನ್ನಸ್ ಈಗ.
ಯಾವ ಟೈಮ್?
ಗಟ್ಟಿಗೆ ಹಿಡ್ಕೋಬೇಕು ಆರ್ತಿ ತಾಟ.
ಯಾಕ?
ಹಾಕೊಡು.
ಅಡ್ವಾನ್ಸ್ ರಾಖಿ ಕಟ್ಟಕಂತ ನೋಡ್ರಿ ನಮ್ಮ ಅನ್ವಿತಾ ಅವ್ರ ಅಣ್ಣಗ. ಇನ್ನು ರಾಖಿ ಹಬ್ಬ ಇನ್ನು ಎಂದೈತೆ ಏನ, ಊರಿಗೆ ಹೊಂಟಾನ.
ಮುಂದಿನ ವಾರ. ಸಿದ್ಧ ಮುಂದಿನ ವಾರ.
ಗಿಫ್ಟ್ ಕೊಡಕಂತ ನೋಡ, ಬಿಗ್ ಗಿಫ್ಟ್.
ನಾ ಇದನ್ನ ಪಿಗ್ಗಿ ಬ್ಯಾಂಕ್ ಒಳಗೆ ಹಾಕ್ತೇನೆ.
ಪಿಗ್ಗಿ ಬ್ಯಾಂಕ್ ಒಳಗೆ ಹಾಕಿ. ಯಾವ ನೋಡ ಅರ್ವಿ ನಾರಾಯಣ್ ಸರ ಕುತ್ಕೋರ.
ಅರೆ, ನಿಂದ ಈಗ ನಂದು ಬ್ಯಾಂಡ.
ಕೆಲಸ ಮಾಡ ಅರವಿಂದ.
ಹೋಗ.
ಹೋಗು.
ಓ, ಇಲ್ಲೇ ಅನ್ಕೊಂಡಿದ್ದು ಹಾಳೆ.
ಹೋಗ.
ಹರೀಶ, ಏ ಕಾಲ್ ಕೊಡ ಹೋಗ.
ಇತ್ತವ.
ಇನ್ನೊಂದ್ ಹಾಳಿ ಕ್ಯಾರಿ ಬ್ಯಾಗ ಸರಿಯಾಗಿ ಹಚ್ಚಿಲ್ಲ, ಸಣ್ಣದಾಗ ಹಚ್ಚಿಲ್ಲ ಅಕ್ಕಿ. ಎಲೆ ಎಲೆ. ಸರಿ ಹೋತಾ.
ಬಾಯ್.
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 ಮಾಮ ಹಾಕೊಂಡು ಹೋದ.
ಏನ?
ಬ್ಯಾಗ್.
ರೇನ್ ಕೋಟ್ ಹೋಲ್ಬಿಡು, ಮತ್ ಮಳಿ ಬಂತಂದ್ರ. ಯಾರು ಹಾಕೊಂಡೋದ?
ಅರವಿಂದ.
ಅರ್ವಿನಂದ ಒಳೆ ಕೊಟ್ಟನ? ಅರ್ವಿನ ಕೊಟ್ಟಿ? ಮಾಮ ಕೊಟ್ಟಿ ರೇನ್ ಕೋಟ್ ಬ್ಯಾಗ್?
ಬಿಡಿಸ್ತಿನ್ಲೆ ಅಂತ ರಂಗೋಲಿ.
ಹೌದ್ ನೋಡ್. ಅರ್ವಿನ ಒಳೆ ಕೊಟ್ಟೆಪ್ಪ. ಹಾ ಹಾ, ಹೆಂಗ್ ಕೊಟ್ರಿ ಬ್ಯಾಗ್ ರೇನ್ ಕೊಟ್ಟು? ಹಾ, ನಾವ್ ಕೊಡಂಗಿಲ್ಲ ನಾವು ಒಳೆ. ನಡಿ, ನಾಷ್ಟ ಮಾಡ್ ನಡಿ ನೀನು. ಇನ್ನೊಮ್ಮೆ ಇನ್ನೊಮ್ಮೆ ನಾಷ್ಟ ಮಾಡಿ ನಡಿ.
ಸಾಕು.
ಸಾಕ? ಅನ್ವಿತಾ, ನಿಂಗೆ ದೋಸೆ ಮಾಡಿಟ್ಟಿ ನೋಡು, ರೆಡಿ. ಇದನ್ನ ಜಗ್ಲಿ ಮ್ಯಾಗ ಓದಿಡು. ಪಿಗ್ಗಿ ಬ್ಯಾಂಕಿಗೆ ಹಾಕಿದೇನು ಇದು ರೊಕ್ಕ?
ಕೊಡ್ಲಿಲ್ಲ.
ನಿನಗೆ ಯಾಕ? ಆಕೆ ರೊಕ್ಕ ಕಟ್ಟಾಳ, ಅದಕ್ಕೆ ಕೊಟ್ಟ ನನ್ನ. ನಿನಗೆ ಯಾಕೆ ಕೊಡ್ಬೇಕು? ಆ?
ಮತ್ ನೀನು ದೊಡ್ಡವಾಗಿ ನಂಗ ಕೊಡ್ಬೇಕ. ನೀ ಅಣ್ಣಾರೇ ಕೊಡಂಗಿಲ್ಲ ರಕ್ಷಾಬಂಧನ್ ದಿವಸ. ಮಮ್ಮಿ, ನಾವ್ ಅವತ್ತ ರಕ್ಷಾಬಂಧನ್ ಮಾಡಿದ್ವಿ ನೋಡ. ಅವಾಗ ನಂಗ್ ಲಾಟ್ರಿ, ನನ್ನ ಲಾಟ್ರಿ, ಚಿಕ್ಕಪ್ಪನ್ ದುಡ್ಡ, ಅಣ್ಣನ ದುಡ್ಡ, ಇವಂದು ದುಡ್ಡ ಅಣ್ಣನ ಕೊಟ್ಟ. ಮತ್ತ
ಚಿಕ್ಕಪ್ಪ ಯಾಕೆ ಕೊಟ್ಟ?
ಚಿಕ್ಕಪ್ಪ ನಂಗ ಕೊಟ್ಟ.
ಊರಿಗೆ ಹೋದ್ನಂತ ಕೊಟ್ಟ ನನ್ನ. ಹೌದು, ಅವತ್ತ ಹೋದ್ರಲ್ಲ ಅವ್ರು ಅವತ್ತ.
ಮತ್ತ ಮಾಮಂದ್ರಾಗ ಒಂದೀಟ ನಂಗ್ ಕೊಟ್ಟ.
ಹಾ, ಲಾಟ್ರಿ ಮ್ಯಾಗ ಲಾಟ್ರಿ ಹೊಡೆದ್ಯಾ? ಹೋದ ವರ್ಷ, ಹಚ್ಚಿ ವರ್ಷ ಅಲ್ಲ ಅದು?
ಹಾ, ಅಚ್ಚಿ ವರ್ಷ.
ಈಗ ನೋಡ್ರಿ ಫ್ರೆಂಡ್ಸ್, ಅನ್ವಿತಾಗ ದೋಸೆ ಹಾಕಿ ಇಟ್ಟಿದ್ದೆ, ನಾಷ್ಟ ಮಾಡಕ್ ಅಂತಾಳ. ಅಂಡ್ ನೋಡ್ರಿ, ಭೀಮ್ರಾವ್ ಸೀರಿಯಲ್ ನೋಡ್ಕೊಂತ ನಾಷ್ಟ ಮಾಡಕತ್ತಾಳ. ಇದಂತೂ ಇವಾಗ ಕಂಟಿನ್ಯೂ ಆಗಿ ಇದ ಸೀರಿಯಲ್ ನೋಡಕತ್ತಾಳ ಅನ್ವಿತಾ ಅಂತೂ, ಟೈಮ್ ಸಿಕ್ತು ಅಂತಂದ್ರ. ಅಂಡ್ ನೋಡ್ತಾ ಇರ್ಬೋದು, ಹಾಲ್ ಫುಲ್ ಇವತ್ತು ಎಷ್ಟ್ ಚಂದ ಬೆಳಕ್ ಬಿದ್ದೈತಿ ಹಾಲ್ ಒಳಗ. ಹೊರಗುನ ಯಾಕಂದ್ರ ಬಿಸಿಲು ಬಿದ್ದೈತಿ. ಹಾ, ಮಳೆಗಾಲ ಬಂದು ಈಗ 2 ದಿನ ಆತ್ ನೋಡ್ರಿ ಮಳಿನ ಎಲ್ಲ. ಹಂಗಾಗಿ ಎಷ್ಟ್ ಚಂದ ಸೂರ್ಯ ಬಿದ್ದನ, ಎಷ್ಟ್ ಚಂದ ಮನಿಯೊಳಗ್ ಬೆಳಕ್ ಬಿದ್ದೈತಿ.
ಜಾಸ್ತಿ ಮಳಿ ಆಗಂಗಿಲ್ಲ ನಮ್ಗೆ.
ಹೌದು, ಸಾಕಾಗ್ ಹೋಗ್ಬಿಟ್ಟೈತಿ ಮಳಿ ಸಂಬಂಧ ನಮಗ ಅಂಕಾರ. ಥಂಡಿ, ಹೊರಗ್ ಹೋದ್ರ ಮಳಿ, ನೆಲ ಎಲ್ಲ ಜುನು ಜುನು ಕಾಲಿಟ್ರ ನೆಲಕ್ಕ. ಸೊ ಮತ್ತ ಅರಿವಿಗಳು ಒಣಗ್ತಿದ್ದಿಲ್ಲ, ಮನಿ ಒಳಗುನು ಬೆಳಕಿರ್ತಿದ್ದಿಲ್ಲ, ಬರೀ ಮಸಕ್ ಮಸಕ್ ಮಸಕ್, ವಿಡಿಯೋನು ಕ್ಲಿಯರ್ ಬರ್ತಿರ್ಲಿಲ್ಲ, ಕತ್ಲು ಕತ್ಲು ಕತ್ಲಿತ್ತು. ಸೊ ಎಷ್ಟ್ ಚಂದ ಬೆಳಕ್ ಬಿದ್ದೈತಿ ಇವತ್ತ ಹಾಲೊಳಗ. ಮತ್ತ ಈ ಥಂಡಿ ಸಂಬಂಧ ಈ ಬಾಲ್ಕನಿ ಬಾಗ್ಲಾನ ಒಟ್ಟ ತೆಗಿತಿದ್ದಿಲ್ಲ ನೋಡ್ರಿ, ಹಾಕಿದ್ ಹಾಕ್ದಂಗ ಇರ್ತಿತ್ತು. ಸೊ ಇವತ್ತ ತೆಗ್ದಿವಿ, ಈಗ 2 ದಿನ ಆತ ತೆಗಿಯಾಕಂತೇವಿ. ಥಂಡಿತ್ತಂದ್ರ ಹಂಗ ಒಟ್ಟೆಲ್ಲ ಪ್ಯಾಕ್ ಮಾಡ್ಕೊಂಡು ಕುಂದಿರ್ತೀವಿ. ಹೆಂಗಾಗ್ಯಾವ ದೋಸಾ ಚಟ್ನಿ? ಚಲೋ ಆಗೈತಿ. ಸೊ ನನಗೆ ಹಸಿವಾಗೈತಿ, ನಾನು ದೋಸೆ ಹಾಕೊಂಬಂದು ನಾನು ನಾಷ್ಟ ಮಾಡ್ತೀನಿ. ಮತ್ತು ಮುಂದಲ್ ಕೆಲಸ ನೋಡೋಣಂತ.
ಯಾಕ್ ಮಾಡಿಲ್ಲ?
ಆಲೂಗಡ್ಡೆ ಇದ್ದಿದ್ದಿಲ್ಲ, ಅದಕ್ಕೆ ಮಾಡಲಿಲ್ಲ. ನೀನ್ ತರಿಸ್ಬೇಕಿತ್ತು, ನೆನಪಾಗ್ಲಿಲ್ಲ.
ಮಮ್ಮಿ, ನಾನು ನಿಂಗೆ ಒಂದ್ ಒಗಟ್ ಕೇಳ್ತೇನೆ, ಆನ್ಸರ್ ಮಾಡು.
ಕೇಳವ, ಏನು ಒಗಟ?
ಮೈಯೆಲ್ಲ ತೂತ್ ಬಿದ್ದೈತಿ.
ಮೈಯೆಲ್ಲ ತೂತ್ ಬಿದ್ದೈತಿ, ದೋಸಾ.
ಹೆಂಗ?
ಮತ್ತೆ ದೋಸಾ ಮಾಡೈತಲ್ಲ, ಅದಕ್ಕೆ ನಿನ್ ತಲೆಯಾಗ ಬಂದಿರ್ತೈತಿ ಅಂತೇಳಿ ಗೆಸ್ ಮಾಡಿದೆ. ಆಗಲ್ ದೋಸಾ ಮಾಡಾಕಂತಿದ್ದೆಲ್ಲ.
ಇದು ಕ್ವಶನ್ ನಂದಲ್ಲ, ಕ್ವಶನ್ ಹೇಳ್ಬೇಕಂದ್ರೆ ಸತೀಶ್ ಅಣ್ಣಂದು.
ಸತೀಶ್ ಅನ್ನೊಂದು ಯಾವಾಗ ಕೇಳಿದ?
ಅವತ್ತು ಫಸ್ಟ್ ಡೇ ರಾತ್ರಿ ಬಂದ, ಮರನೇ ದಿನ ರಾತ್ರಿ.
ಮಾರನೇ ದಿನ ರಾತ್ರಿ ಕೇಳಿದ್ನ? ಅದು ಒಂದ ಕೇಳಿದ್ ನಾನು.
ಹಾ.
ಅದು ಒಂದ ಗೊತ್ತೈತ.
ಮೈಯೆಲ್ಲ ತೂತ್ ಬಿದ್ದೈತಿ.
ದೋಸೆ ತುಂಬಾ ತೂತ್ ತೂತಿರುತ್ತಿಲ್ಲ, ಅದಕ್ಕೆ ಮೈಯೆಲ್ಲ ತೂತ್ ಬಿದ್ದೈತೆ ಅಂತ ನಾವ.
ಮಮ್ಮಿ, ಅದೇನ ಹಕ್ಕಿ ಮ್ಯಾಲ ಗ್ಯಾಸ್, ಗ್ಯಾಸಿನ ಮ್ಯಾಲ ಅದು ಕ್ವಶನ್ ಅನ್ನ ನೋಡ್ತೇನೆ ನಾ.
ಪಳಿ ಮ್ಯಾಗ ಪಳಿ.
ಪಳಿ ಮ್ಯಾಲ ಪಳಿ, ಪಳಿ ಮ್ಯಾಲ ಗಿಳಿ.
ಪಳಿ ಮ್ಯಾಗ ಪಳಿ ಅಂದ್ರ ಇವು ಬಾಯಿ, ತುಟಿ.
ಪಳಿ ಮ್ಯಾಲ
ಪಳಿ, ಪಳಿ ಮ್ಯಾಗ ಗಿನಿ ಅಂದ್ರ ಮೂಗು.
ಏ, ಇದ.
ಅದ ಮೂಗು.
ಮೂಗ.
ಗಿನಿ ಮ್ಯಾಗ ಎರಡ್ ಗ್ಯಾಸ್, ಗ್ಯಾಸ್ ಅಂದ್ರ ಕಣ್ಣು. ಗ್ಯಾಸಿನ ಮ್ಯಾಗ ಗುಡ್ಡ, ಗುಡ್ಡ ಅಂದ್ರ ಹನಿ. ಗುಡ್ಡದ ಮ್ಯಾಗ ಅದೇನ ಅಂದ ನಿಮ್ ಪಪ್ಪ.
ಗುಡ್ಡದ ಮ್ಯಾಲೆ
ಅದೇನ ಗರಿ ಏನ ಏನ ಅಂದ. ಗರಿ ಅಂದ್ರ ಕೂದ್ಲ ಆತಲ್ಲ, ಅರ್ಥ ಆತು?
ಅದು ಕನ್ನಡ ಒಳಗ ಅಷ್ಟದ ಯಾಂಬಲ್ ಒಗಟ್.
ಜಗ್ಗದವ.
ಕನ್ನಡ ಒಳಗ ಅಷ್ಟದ ಏನ್ ಹಿಂದಿ ಒಳಗುನು ಇಂಗ್ಲಿಷ್?
ಎಲ್ಲಾ ಭಾಷೆದಾಗ ಇರ್ತಾವ, ಹಿಂದಿ ಒಳಗ ಇರ್ತಾವ, ಎಲ್ಲಾ ಅದ್ರಾಗೂ ಇರ್ತಾವ.
ನಾ ಬರೇ ಕನ್ನಡ ಅರ್ಥ ಕೇಳಿ ಹಿಂದಿ.
ನಾವು ಕನ್ನಡದವ್ರ ಅದೇವಲ್ಲ, ಅದಕ್ಕೆ ಕನ್ನಡ ಅಷ್ಟ ಕೇಳಿರ್ತಿ. ವಾವ್ ಅರ್ವಿನ್, ಏನದು?
Electric working model.
Electric working model. ಯಾವಾಗ ಮಾಡಿದೆಪ್ಪ?
ಅಗ್ಯಾಲಾಗ.
ಯಾರ್ಯಾರು ಮಾಡಿದ್ರಿ? ಏನೇನು, ಎಲ್ಲಿ ನೋಡ್ಕೊಂಡಿ?
ಟಿವಿನಾಗ ಮಾಡೋದ್ ತೋರ್ಸಿದ್ರ, ಅದನ್ನ ನೋಡ್ಕೊಂಡ್ ಮಾಡಿ.
ಏನೇನ್ ಐಟಮ್ ತಗೊಂಡಿ?
ಬ್ಯಾಟ್ರಿಯ, ಮತ್ತೆ ತಿರ್ಗೋದು ಮಷೀನ, ಮತ್ತಿದು ಬಟನ್.
ಫ್ಯಾನ್.
ಇಲ್ಲಿ ನೋಡಿ, ಇದ ಫ್ಯಾನ್ ಆಫ್ ಮಾಡ, ಮತ್ ಫ್ಯಾನ್. ಇದು ಫ್ಯಾನ್, ಇದು ಬ್ಯಾಟ್ರಿ, ಇದ ಸ್ವಿಚ್, ಇದು ವಯರ್ಸ್. ಹಿಂಗತೆ ಹೇಳ್ಬೇಕು. ಆದ್ರೆ ಒಂದ್ ಐಟಮ್ ಬಿಟ್ಟೇನಿ, ಇದೇನಂತ ನಂಗೆ ಗೊತ್ತಿಲ್ಲ. ಸರಿ.
ಎಲ್ಲಿ?
ಕೈ ತೆಗಿ. ಫ್ರೆಂಡ್ಸ್, ಇದು ನಿಮಗ್ ಗೊತ್ತಿದ್ರೆ ಹೇಳ್ರಿ.
ಬ್ಯಾಟ್ರಿ.
Comment ಮಾಡಿ.
ಬ್ಯಾಟ್ರಿ ಅದ.
ಅದು ಮಷೀನ್ ಅದ, ಮಷೀನ್. ಬ್ಯಾಟ್ರಿ ಇದೇನಂತ ನಂಗೆ ಗೊತ್ತಿಲ್ಲ. ಇದು ಮಷೀನ್ ಅದ, ಶೆಲ್ ಇರ್ಬೇಕ.
ಶೆಲ್ಲನೇ ಇರ್ಬೇಕು ಅದು.
ಒಳಗೆ ಇಟ್ಟಿಟ್ಟ ಸಣ್ಣ ಸಣ್ಣದಾವಿಲ್ಲ, ಸಣ್ಣ ಸಣ್ಣ ಇಟ್ಟಿಟ್ಟ ಗುಳ್ಗಿಗತೆ ಶೆಲ್ಲವು.
ಸಲ್ಲಲ್ಲ, ಅವು ವೈರ್ ಗಟ್ಟೆ ಅದಾವ ಸುತ್ತದಂಗ. ಅಫ್ಕೋರ್ಸ್ ಹೇಳ್ಬೇಕಂದ್ರ ಇದನ್ನ ನಾನ್ ನಂದ್ ವರ್ಕಿಂಗ್ ಮಾಡಲ್.
ಲೈಟ್ ಇತ್ತಲ್ಲ, ಅದು ಇದು ಸೇಮಾನ?
ಹಾ, ಇದಕ್ಕ ಜಾಯಿನ್ ಮಾಡಿರೋ ಇದ ಫ್ಯಾನ ನನ್ ಜಾಯಿನ್ ಮಾಡಿದ್ರು.
ತಗೊಂಬಲ್ಲ ಮುಂದೆ ತಗೊಂಬಲ್ಲಿ. ತಡಿ ಒಂದ್ ನಿಮಿಷ. ಹಾಂ, ಚಲೋ ಮಾಡು, ಚಲೋ ಮಾಡು, ತಡಿ. ಹ್ಞೂ, ವಾವ್.
ಹವಾ.
ಸಣ್ಣಗೆ ಗಾಳಿ ಬರ್ತೈತಿ ನೋಡು.
ಹವಾ ಹಿಂದ್ ಜಾಸ್ತಿ ಬರ್ತೈತಿ, ಮುಂದ್ ಅಷ್ಟು ಬರಂಗಿಲ್ಲ.
ಹೌದಾ? ಅದ ಟಚ್ ಆದ್ರ ಅಷ್ಟನ?
ಹಾ.
ಬಟನ್.
ಸ್ವಿಚ್ ಐತ್ಲೆ ಇಲ್ಲಿ.
ಅದು ಬಟನ್ ಹಾಕ್ಬೇಕು ಮತ್ತ ಅಲ್ಲಿ ಟಚ್ ಮಾಡ್ಬೇಕನ ಅದನ್ನ? ಹ್ಮ್ ಹ್ಮ್ ಮಸ್ತ್ ಮಾಡಿಯಪ್ಪ. ಬಟನ್ ಹಾಕಿಲ್ಲ ನಾರನ್ನ?
ಬಟನ್ ಹಾಕಿಲ್ಲ.
ಹಾಕ್. ವಾವ್, ಸೂಪರ್ ಐತಲ್ಲ ಇದು. ಇದಕ್ಕೆ ಟಚ್ ಆದ್ರ ಫ್ಯಾನ್ ಹತ್ತತ್ತ ನೋಡ್ರಿ ಫ್ರೆಂಡ್ಸ್, ನಮ್ಮ ಅರ್ವಿನ್ ಎಷ್ಟು ಮಸ್ತ್ ಮಾಡ್ಯಾನ.
ಮಮ್ಮಿ, ಕರೆಂಟ್ ಇಲ್ಲ ಅಂದ್ರ ಇದನ್ನ.
ಸೂಪರ್ ಐತ ಅರ್ವಿನ್, ಗುಡ್, ವೆರಿ ಗುಡ್. ನೋಡ್ರಿ, ನಮ್ಮ ಅರ್ವಿನ್ ಮಾಡಿರೋ ಎಲೆಕ್ಟ್ರಿಕ್ ವರ್ಕಿಂಗ್ ಮಾಡೆಲ್ ಹೆಂಗಾಗಿತ್ತಂತ ಹೇಳ್ರಿ. ಕರೆ ಕರೆನ ರಿಯಲ್ ಫ್ಯಾನ್ ಇದ್ದಂಗನ ಐತಿದ, ಮಿನಿ ಫ್ಯಾನ್.
ಅದನ್ನ
ರೆಡಿ ಮಾಡ್ಯಾನ ನಮ್ಮ ಅರ್ವಿನ್ ಮನ್ಯಾಗನ. Very good Arvind.
ಇದು ಒಂದು ವರ್ಷ ಮಟ್ಟ ಅಟ್ಟೆ ಇರ್ತೈತಿ.
ಒಂದ್ ವರ್ಷ ಮಟ್ಟ ಇರ್ತೈತಿ.
ಅಫ್ಕೋರ್ಸ್ ಹೇಳ್ಬೇಕಂದ್ರ ಇದನ್ನ ಅರ್ವಿನ್ ಮಾಡಿಲ್, ಪಪ್ಪ.
ಹೌದು ಅರ್ವಿನ್?
ಇಲ್ಲ.
ನೀ ಮಾಡಿ.
ಟಿವಿ ನೋಡ್ಕೊಂಬ.
ಅವ್ ಏನೇನ ಬೇಕಂತಂದೆಲ್ಲ ನೋಡ್ಕೊಂಡನ ಟಿವ್ಯಾಗ ನೋಡ್ಕೆಟ್ ಅವ್ರ ಪಪ್ಪಾಗ ತೊಂಬರಾಕ್ ಹೇಳಕಂತಿದ್ದಾಗಲೇ.
ಹಂಗಾರ ನಾನು
ಈಗ ಇವತ್ತ ನೋಡಿ, ಇವತ್ತ ತರ್ಸ್ಕೊಂಡ್ ಇವತ್ತ ಮಾಡ್ಬಿಟ್ಟ ಇಂಥದ ನೀವು. ಸೊ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಅರವಿಂದ್ ಎಷ್ಟು ಚಂದ ಎಲೆಕ್ಟ್ರಿಕಲ್ ಮಾಡೆಲ್ ಮಾಡ್ಯಾನ ಅಂತೇಳಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಎಲೆಕ್ಟ್ರಿಕಲ್ ವರ್ಕ್ ಸಂಬಂಧಪಟ್ಟಿದ್ದು ಹೇಳಬೇಕು ಅಂತಂದ್ರೆ ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಸೊ ಇದನ್ನೆಲ್ಲ ಮಾಡೋಕೆ ಕಲ್ತಾನಲ್ಲಪ್ಪ ಅಂತಂದು. ಅದು ಸೆಕೆಂಡ್ ಸ್ಟ್ಯಾಂಡರ್ಡ್ ಸ್ಟಾರ್ಟ್ ಆಗಿ ಇವಾಗ 2 ಮಂತ್ಸ್ ಆಯಿತು. ಅವನ ಇಂಟ್ರೆಸ್ಟಿಂದ ಮಾಡಿರೋವಂಥದ್ದು. ಟಿವಿ ಒಳಗೆ ನೋಡ್ಯಾನ, ನೋಡಿ ಏನೇನು ಐಟಮ್ಸ್ ಬೇಕು ಎಲ್ಲ ಅವ್ರ ಪಪ್ಪಾಗೆ ಹೇಳಿ ಫೋಟೋ ತೆಗೆದು ಕಳಿಸಿ ತರಿಸ್ಕೊಂಡು, ಸೊ ಅವತ್ತ ನೋಡಿ ಅವತ್ತ ತರಿಸ್ಕೊಂಡು ಅವತ್ತ ಮಾಡಿಬಿಟ್ಟ ನೋಡ್ರಿ. ಅದು ಸ್ಕೂಲ್ನಾಗೂ ಹೇಳಿರಲಿಲ್ಲ ಮಾಡ್ಕೊಂಡು ಬರ್ರಿ ಅಂತಂದು. ಸೊ ಅವನಾಗ ಅವನ ಇಂಟ್ರೆಸ್ಟಿಂದ ಮಾಡಿರೋ ಅಂಥದ್ದು. ನಾವೆಲ್ಲ ಇವನ್ ಏಜ್ಗೆ ಏನೇನು ಮಾಡ್ತಿದ್ದಿಲ್ಲ. ಸೊ ನನಗೇನೋ ಒಂದು ರೀತಿ ಹೆಮ್ಮೆ ಅನ್ಸುತ್ತಲ್ವ ಫ್ರೆಂಡ್ಸ್? ಸೊ ಈ ರೀತಿ ಎಲ್ಲ ಮಕ್ಕಳಲ್ಲಿ ಆ್ಯಕ್ಟಿವಿಟಿ ನೋಡಿದಾಗ ಸೊ ತಂದೆ ತಾಯಿಗಳಿಗೆ ಏನೋ ಒಂದು ರೀತಿ ಖುಷಿ, ಪ್ರೌಡ್ ಫೀಲ್ ಆಗುತ್ತಂತ ಹೇಳ್ಬೋದು. ಎಲ್ಲ ಮಕ್ಳಿಗೂ ಒಂದೇ ರೀತಿ ಟ್ಯಾಲೆಂಟ್ ಇರಬೇಕು ಅಂತ ಏನಿಲ್ಲ, ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿ ಇರ್ತೈತಿ.
ಸೊ ಇದು ಒಂದು ಎಕ್ಸಾಂಪಲ್ ಅಂತ ಹೇಳ್ಬೋದು. ನಾನು ಅಬ್ಸರ್ವ್ ಮಾಡಕ್ಕಂತೀನಿ ಅರ್ವಿನ್ಗೆ. ಸೊ ಈ ಥರದಲ್ಲೇ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಇರುವಂಥದ್ದು. ಸೊ ಇದನ್ನೆಲ್ಲ ನೋಡಿ ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯಿತು ಅಂತ ಹೇಳ್ಬೋದು. ಸೊ ನಿಮಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಈ ವ್ಲಾಗ್ನು ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಈ ವ್ಲಾಗು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.